ಪಿತಾಮಹ, ಪಿತಾಮಹ, ಯಾರಿಂದಲೂ ಮರಣ ಹೊಂದದ ನೀವು ಶರಣಮಂಚಕ್ಕೆ ಪ್ರಾಪ್ತರಾದರ?
ಹ್ಞೂ ಸೊಳ್ಳೆ ಅಯ್ಯೋ
ಎಲ್ಲಿರ್ಬೇಕು
ಅಯ್ಯೋ ಅಯ್ಯೋ
ರಮ್ಮಂತೈತಲ್ಲಯ್ಯ,
ನಾನಪ್ಪ ಅವಾಗ ಹಾಕಿಲ್ಲ.
ಗುರುದೇವ, ಗುರುದೇವ,
ಈ ಮಧ್ಯೆ ಬಂದಿತ್ತಲ್ಲ ಊಟ ಮಾಡಿಲ್ಲ ಗುರು
ಲೈಟಿಂಗ್ ಇಲ್ಲ.
ನಮಗೂ ಮತ್ತು
ನಾನು.
ಯಾಕೆ
ಪಾಂಡವರಿಗೂ ವಿದ್ಯಾಭ್ಯಾಸ ಕಲಿಸಿದ ನೀವು ನೀವು ಸಹ ಮೃತಪಟ್ಟರ.
ಹಂಗೈತೆ?
ಅಯ್ಯೋ ಅಯ್ಯೋ ಸಹೋದರ
ಬಸ್ಸನ್ನು ಹೋಗು ಅಂದೆ, ನನ್ನ ಮಗ ಹೋಗಲ್ಲ ಅಂದ.
ನಾನು ಹಂಗಿದ್ರೆ ನಿನ್ಗೆ ಹೇಳಿದ್ಮೇಲೆ
ಸಹೋದರ ಸಹೋದರ
ಹ್ಞೂ
ನಾನು ಮಗನ ಜ್ಞಾಪಿಸ್ಕೊಂಡೆ.
ದುಶ್ಯಾಸನ, ಯುವರಾಜನಾಗಿ ಮೆರೆದ ನೀನು
ಎಲ್ಲ ಮತ್ತೆ ಸುಳ್ಳು ಹೇಳಲ್ಲ
ಹೋಗಲ್ಲ ಅಂದ.
ಕೇಳ್ದಾಗ್ರೆ.
ನೀನು ಸಹ ಮೃತಪಟ್ಟೆಯೋ?
ಏಯ್ ಹೋಗಲೇ ಇಲ್ಲ ಬಾರೋ, ಫಿಫ್ಟಿ ಫಿಫ್ಟಿ ಮಾಡೋಣ ಅಂದೆ.
ಕರ್ಣ,
ಹಾಂ,
ಏಯ್ ಒಬ್ಬರು ಕೇಳೋದಲ್ದೆ ಇಬ್ಬರು ಹೆಂಗೆ ಕಡಿತೀವಿ, ಕಡಿಯೋಕೆ ಸಾಧ್ಯ ಅಂದ.
ಕರ್ಣ, ಮಿತ್ರ ಕರ್ಣ, ಪ್ರಾಣ ಮಿತ್ರನಾಗಿ ಇದ್ದ ನೀನು ಸಹ ಪ್ರಾಣ ಬಿಟ್ಟೆಯ.
ನಾನು ಅಮ್ಮನ ಸೀರಿಯಸ್ ನಂಗೆ ಗೊತ್ತಿಲ್ಲ ನೀನು ಈ ಥರ ಆದ್ರೆ ನಾನೇ ಗೊತ್ತ. ನನ್ನ ಕ್ಯಾಮ್ರಾ ಬೇರೆ ತಗೊಂಡಿದ್ದೆ.
ಅಯ್ಯೋ ಅಯ್ಯೋ,
ಹ್ಞೂ
ಆಮೇಲೆ ಯಾಕೆ ಬಾರೆ ಅವನ ಸುಮ್ಮನೆ ಹಿಂಸೆ ಅವನು ನಮ್ಮಲ್ಲಿ ನಾನು
ಈಗೇನು ಮಾಡಲಿ? ಈ ಎಣದ ಹೆಪ್ಪೆಟ್ಟಿನ ರಾಶಿಯಲ್ಲಿ
ಕಷ್ಟ.
ಊರ ಕಾರ್ಯಕ್ರಮ ಬೇರೆ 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 ಜನ ಹುಡುಗರು.
ಓರ್ವನೇ ನಿಂತಿರುವನಲ್ಲ.
ವಿಡಿಯೋ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಆಡಿಯೋ ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು.
ಕೃಷ್ಣ, ಕೃಷ್ಣ, ಕೃಷ್ಣ!
ಲೈಟಿಂಗ್.
ಆಡಿಸುವ ಸೂತ್ರವು ಗಾಳಿಯ ಪಟದಂತೆ ನಾನಯ್ಯ,
ಹ್ಞೂ ಏ ತೆಗಿಯಲ್ಲ ಅಂದು ಚಂದ್ರು, ತೆಗಿಯಲ್ಲ, ಐದು ಗಂಟೆ ಆಯ್ತು ಅವನು.
ಆಡಿಸುವ ಸೂತ್ರವು ನೀನಯ್ಯ. ಹೇ ಕೃಷ್ಣ, ಹೇಳಿದ ಮಾತು ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಹೇ ಕೃಷ್ಣ, ಹೇಳಿದ ಮಾತು ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ಉಳಿಯುವುದೊಂದೇ ದಾನ ಧರ್ಮ ಜನ್ಮ ಪುಣ್ಯ ಮೋಕ್ಷ. ಉಳಿಯುವುದೊಂದೇ ದಾನ ಧರ್ಮ ಜನ್ಮ ಪುಣ್ಯ ಮೋಕ್ಷ. ನಾನು ಎಂಬ ಭಾವ ನಾಶವಾಯಿತು, ನೀನು ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ. ಹೆಂಡತಿ ಮಕ್ಕಳು ಬಂಧು ಬಳಗ ರಾಗಭೋಗಗಳ ವೈಭೋಗ, ಕಾಲವು ಬಂತು ಬಾಯಂದಾಗ ಎಲ್ಲವೂ ಶೂನ್ಯ ಚಿತೆಯೇರಿದಾಗ ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ಉಳಿಯುವುದಂತೆ ದಾನ ಧರ್ಮ ಜನ್ಮ ಪುಣ್ಯ ಮೋಕ್ಷ, ಉಳಿಯುವುದಂತೆ ದಾನ ಧರ್ಮ ಜನ್ಮ ಪುಣ್ಯ ಮೋಕ್ಷ. ನಾನು ಎಂಬ ಭಾವ ನಾಶವಾಯಿತು, ನೀನು ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ,
ಏ ಚಂದ್ರು, ಚಂದ್ರು ಇದೊಂದು ಫೋಟೋ ತಗೋ,
ಹೇ ಕೃಷ್ಣ, ಅಂದು ನೀನು ರಾಜ್ಯವನ್ನು ಕೇಳಲು ಬಂದಾಗ ರಾಜ್ಯವನ್ನು ಕೊಟ್ಟಿದ್ದರೆ ಪಾಂಡವರೊಡನೆ ಕೂಡಿ ಬಾಳಬಹುದಿತ್ತು.
ಫೋಟೋ ತಗೋ, ಇದ್ದವ್ರು ಇವ್ರೆ ಅಂತ.
ಅಂದು ರಾಜ್ಯವನ್ನು ಕೊಡದಿದ್ದ ಕಾರಣ ಬಂಧು ಬಾಂಧವರು, ಗುರು ಹಿರಿಯರು, ಪುತ್ರ ಮಿತ್ರರು ಎಲ್ಲರನ್ನೂ ಕಳೆದುಕೊಂಡು ಈ ಎಣದ ಪೆಟ್ಟಿನ ರಾಶಿಯಲ್ಲಿ ಓರ್ವನೇ ನಿಂತಿರೋನಲ್ಲ.
ಬಾ ಇಲ್ಲಿ, ಇಲ್ಲಿಗೆ ಬಾ. ಅಲ್ಲ, ಇಷ್ಟೇ ಜನ ಇದ್ದಿದ್ದು ಅಂತ.
ಈಗೇನು ಮಾಡಲಿ, ಏನು ಮಾಡಲಿ? ಪಾಂಡವರನ್ನು ಕರೆಸಲೆ, ಅವರಿಗೆ ಅರ್ಧ ರಾಜ್ಯ ಕೊಡಲೆ, ಅವರೊಡನೆ ಕೂಡಿ ಬಾಳಲೆ? ಛೇ ಛೇ! ಛಲದಂಕ ಮಲ್ಲಾದ ನಾನು ಪಾಂಡವರೊಡನೆ ಕೂಡಿ ಬಾಳುವುದೇ? ಇಲ್ಲ, ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಇರಲಿ, ಈ ದಿನ ನಾನು ವೈಶಂಪಾಯ ಸರೋವರದಲ್ಲಿ ಅಡಗಿ ಕುಳಿತು ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ಬಂದು ಪುನಃ ಪಾಂಡವರನ್ನು ಕಾಡಿಗಟ್ಟದೆ ಹೋದರೆ ನಾನು ಛಲದಂಕ ಮಲ್ಲನೇ ಅಲ್ಲ. ಇರಲಿ, ನಾನಿನ್ನು ವೈಶಂಪಾಯ ಸರೋವರಕ್ಕೆ ಹೋಗುವೆನು.
ಭೀಮಸೇನ, ಇಲ್ಲಿ ಬಾ. ಆ ದುರ್ಯೋಧನನ್ನು ಕೊಂದೆಯ?
ಕೃಷ್ಣ, ಎಲ್ಲಿ ಹುಡುಕಿದರೂ ಆತನ ಸುಳುವೇ ಸಿಕ್ಕುತ್ತಿಲ್ಲ. ಏನು ಮಾಡುವುದು ಕೃಷ್ಣ?
ಭೀಮಸೇನ, ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವನು. ನಿನ್ನ ಗದೆಯಿಂದ ಜಲವನ್ನು ಕಲಕಿ ದುರ್ಯೋಧನನ್ನು ಯುದ್ಧಕ್ಕೆ ಕರೆ.
ಆಗಬಹುದು ವಾಸುದೇವ. ಎಲವೆಲವೋ ದುರ್ಯೋಧನ, ಸರೋವರ ನಾಯಿಯಂತೆ ಸರೋವರದಲ್ಲಿ ಅಡಗಿ ಕುಳಿತಿರುವ ಬಾ, ಗದಾಯುದ್ಧಕ್ಕೆ ಸಿದ್ಧನಾಗು.
ಎಲ್ಲೋ ನಮ್ಮ ಪಾಂಡವರೇ, ನಾನು ವಿಶ್ರಾಂತಿಯನ್ನು ಪಡೆಯಬೇಕೆಂದೆಂದು ಬಂದಿದ್ದರೆ ಎನ್ನೊಡ ಯುದ್ಧಕ್ಕೆ ಬಂದಿರುವರ? ಬನ್ನಿರಿ ಬನ್ನಿರಿ, ಎಲ್ಲರೂ ಸೇರಿ ಬನ್ನಿರಿ. ಎಲ್ಲೋ ರಂಡಿಯಾದ ಭೀಮ, ಬಂಡಿ ಬಂಡಿ ಅನ್ನವನ್ನು ತಿಂದು
ಭೀಮಸೇನ, ಗದಾಯುದ್ಧವು ಪ್ರಾರಂಭವಾಗಲಿ.
ಕೊನೆ ವಾಸುದೇವ.
ಎಲ್ಲೋ ಎಲ್ಲೋ ರಂಡಿಯಾದ ಭೀಮ, ಬಂಡಿ ಬಂಡಿ ಅನ್ನವನ್ನು ತಿಂದು ಬಕರನ್ನು ಕೊಂದ ಮಾತ್ರಕ್ಕೆ ಎನ್ನೊಡನೆ ಯುದ್ಧಕ್ಕೆ ಬಂದಿರುವೆಯಾ? ಹಾಗಾದರೆ ಗದಾಯುದ್ಧಕ್ಕೆ ಸಿದ್ಧನಾಗು. ನಾನು ಒಡೆ ಬಿಟ್ಟು ಸಾಯಿಸು.
ಎಲವೆಲವೋ ಕುರುಡನ ಮಗನೇ ಕುಂತಿ ದುರ್ಯೋಧನ, ಬಾ, ಗದಾಯುದ್ಧಕ್ಕೆ ಸಿದ್ಧನಾಗು.
ಎಲ್ಲೋ ರಂಡಿಯಾದ ಭೀಮ, ಆ ಎಲ್ಲೋ ರಂಡಿಯಾದ ಭೀಮ, ಆ ಎಲ್ಲೋ ಎಲ್ಲೋ ರಂಡಿಯಾದ ಭೀಮ, ನಾನು ಒಡೆ ಇಟ್ಟನು ಸಾಯಿಸು.
ವಾಸುದೇವ, ಕೆಟ್ಟೆನು ಕೆಟ್ಟೆನು.
ಎಲ್ಲೋ ರಂಡಿಯಾದ ಭೀಮ, ನೋಡಿದೆಯಾ ನಿನ್ನ ಪಾಡು ಏನಾಯ್ತೆಂದು? ಆ ಬನ್ನಿರಿ ಬನ್ನಿರಿ, ಎಲ್ಲರೂ ಸೇರಿ ಬನ್ನಿರಿ.
ಭೀಮಸೇನ, ಎಚ್ಚರನಾಗು. ಭೀಮಸೇನ, ಎಚ್ಚರನಾಗು.
ವಾಸುದೇವ,
ಭೀಮಸೇನ, ಯುದ್ಧವನ್ನು ಮಾಡಬೇಕಾದರೆ ತೊಡೆಯನ್ನು ತಟ್ಟಿ ಯುದ್ಧ ಮಾಡಬೇಕು. ತಿಳಿಯಿತೆ?
ವಾಸುದೇವ, ತಿಳಿಯಿತು. ಎಲವೆಲವೋ ಕುರುಡನ ಮಗನೇ ಕುಂತಿ ದುರ್ಯೋಧನ, ಬಾ, ಪುನಃ ಗದಾಯುದ್ಧಕ್ಕೆ ಸಿದ್ಧನಾಗು.
ಎಲ್ಲೋ ರಂಡಿಯಾದ ಭೀಮ, ಪುನಃ ಗದಾಯುದ್ಧಕ್ಕೆ ಬಂದೆಯಾ? ಬಾ, ಹಾಗಾದರೆ ಈ ಸಾರಿ ನಿನ್ನನ್ನು ಉಳಿಸುವುದೇ ಇಲ್ಲ. ಆ ಆ ಎಲ್ಲೋ ರಂಡಿಯಾದ ಭೀಮ, ಓ ರಂಡಿಯಾದ ಭೀಮ, ಆ ವಾಸುದೇವ ಜನಾರ್ದನ.
ಕೆಟ್ಟೆನು ಕೆಟ್ಟೆನು.
ದುರ್ಯೋಧನ, ಎಲ್ಲವೂ ಕುಶಲವೇ?
ಹೇ ಕೃಷ್ಣ, ಅಂದು ನಾನು ದ್ವಾರಕೆಗೆ ಬಂದಾಗ ನೀನು ಯಾರ ಪಕ್ಷವನ್ನು ವಹಿಸಿದೆಯೋ ಅವರಿಗೆ ಜಯವೆಂಬುದು ನಾನು ಮೊದಲೇ ಬಲ್ಲೆ. ಆದರೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಸಿಗೆ ಯುದ್ಧ ಮಾಡಬೇಕಾಯಿತು. ನೀನೊಬ್ಬ ಇಲ್ಲದಿದ್ದೇ ಹೋಗಿದ್ದರೆ ಕಪಟ ಜೂಜಾಟವು ನಡೆಯುತ್ತಿಲ್ಲ, ದ್ರೌಪದಿಯ ವಸ್ತ್ರಾಪರಣವು ನಡೆಯುತ್ತಿರಲಿಲ್ಲ, ಕೇವಲ ಯುದ್ಧ ಮಾತ್ರ ನಡೆಯುತ್ತಿತ್ತು. ನೀನು ಮಾಯಾವಿ, ವಂಚಕಿ, ಮೋಸಗಾರ. ನನಗೆ ನಿನ್ನ ಮುಖವನ್ನು ತೋರಿಸಬೇಡ. ಹೊರಟು ಹೋಗು.
ದುರ್ಯೋಧನ, ಅಂದು ನಾನು ನಿನ್ನ ರಾಜ್ಯಸಭೆಗೆ ರಾಜ್ಯವನ್ನು ಕೇಳಲು ಬಂದಾಗ ನನ್ನನ್ನು ಹಗ್ಗ ನನ್ನನ್ನು ಹಗ್ಗದಲ್ಲಿ ಬಂಧಿಸಲು ಪ್ರಯತ್ನಿಸಿದೆ ಅಲ್ಲವೇ? ಅದೇ ಹಗ್ಗ ಇಂದು ನಿನ್ನ ಕೊರಳಿಗೆ ಯಮಪಾಶವಾಗಿದೆ. ಎಲ್ಲಿ ಭೀಷ್ಮ, ದ್ರೋಣ, ಧೃತರಾಷ್ಟ್ರ ಎಲ್ಲರಿಹರನ್ನು ತೆಪ್ಪಗೊಳಿಸಿಕೊಂಡಿಯಲ್ಲ, ಅವರೆಲ್ಲ ಏನಾದರು? ಆದರೂ ಚಿಂತೆ ಇಲ್ಲ. ಚಲನಂಕಮಲ್ಲ, ಹೋಗು, ವೀರ ಸ್ವರ್ಗವನ್ನು ಸೇರು. ತಥಾಸ್ತು.
ಆ ವಾಸುದೇವ ಜನಾರ್ದನ.